ಹಾಯ್, ಹಲೋ, ನಮಸ್ತೆ. ಸ್ಕಂದ ಕ್ರಿಯೇಟರ್ಸ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ನಮಸ್ಕಾರಗಳು. ನೋಡಿ, ನಾವು ಇವತ್ತು ಒಂದು ಸ್ಪೆಷಲ್ ಚಿಕನ್ ಬಿರಿಯಾನಿ, ಅದೇ ಬ್ಯಾಚುಲರ್ ಚಿಕನ್ ಬಿರಿಯಾನಿ. ಬ್ಯಾಚುಲರ್ಸ್ಗಳು ಅಂದರೆ ಸಿಟಿಯಲ್ಲಿ ಓದುವಂಥ ಮಕ್ಕಳು, ರೂಮು, ಪಿ ಜಿ, ಹಾಸ್ಟೆಲ್ಗಳಲ್ಲಿ ಓದುವಂಥ ಮಕ್ಕಳು ನೋಡಿ, ಅಥವಾ ಕೆಲಸಕ್ಕೆ ಹೋಗ್ತಾ ಇರ್ತಾರೆ, ಮದುವೆ ಆಗಿರಲ್ಲ, ಬ್ಯಾಚುಲರ್ ಆಗಿ ಒಬ್ಬರೇ ಇರ್ತಾರೆ, ಅಥವಾ ಇಬ್ಬರು ಸೇರಿ ರೂಮ್ ಮಾಡ್ಕೊಂಡಿರ್ತಾರೆ ಹುಡುಗರುಗಳು. ಅಂಥ ಹುಡುಗರುಗಳಿಗೆ ತುಂಬ ಉಪಯೋಗ ಆಗೋಂತಹ ಒಂದು ಚಿಕನ್ ಬಿರಿಯಾನಿಯನ್ನು ಮಾಡಿ ತೋರಿಸೋಣ ಅಂತ ಬಂದಿದ್ದೀನಿ. ಅದೇ ಬ್ಯಾಚುಲರ್ ಚಿಕನ್ ಬಿರಿಯಾನಿ. ತುಂಬ ಅದ್ಭುತವಾಗಿ ಕಡಿಮೆ ಸಮಯದಲ್ಲಿ ಹಾಗೂ ಕಡಿಮೆ ಸಾಮಗ್ರಿಗಳನ್ನ ಉಪಯೋಗಿಸಿ ಹೆಚ್ಚು ರುಚಿಯಾಗಿ ಅದ್ಭುತವಾಗಿ ಈ ಬಿರಿಯಾನಿನ ಮಾಡ್ಕೋಬೋದು. ಅದು ಹೇಗೆ ಅಂತೀರಾ? ಹೌದು, ಇದಕ್ಕೆ ಯಾವುದೇ ಮೆರಿನೇಷನ್ ಮಾಡೋಂಥ ಅವಶ್ಯಕತೆಯೂ ಇಲ್ಲ, ದಮ್ಮು ಕಟ್ಟಿ ಬೇಯಿಸೋಂಥ ಅವಶ್ಯಕತೆಯೂ ಇಲ್ಲ, ಹಾಗೂ ಮಸಾಲೆಗಳನ್ನ ರುಬ್ಬುವಂಥ ಅವಶ್ಯಕತೆಯೂ ಇಲ್ಲ. ಕೇವಲ ಇಪ್ಪತ್ತು ಇಪ್ಪತ್ತೈದು ನಿಮಿಷದ ಒಳಗಡೆ ಈ ಬಿರಿಯಾನಿನ ತಯಾರಿಸ್ಬೋದು. ತುಂಬ ಅದ್ಭುತ ರುಚಿಯಲ್ಲಿ, ಅದು ಮಸಾಲೆಯನ್ನು ರುಬ್ಬದೆ ಇಷ್ಟು ಚೆನ್ನಾಗಿ ಮಾಡ್ಬೋದು ಅಂದರೆ ಯಾಕೆ ಮಾಡ್ಕೋಬಾರ್ದು ಅಲ್ವಾ? ಬ್ಯಾಚುಲರ್ಸ್ ಆಗಿರುವಂತಹ ಈ ಯುವಕರಿಗೋಸ್ಕರ ಈ ಬ್ಯಾಚುಲರ್ ಬಿರಿಯಾನಿ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಮತ್ತೆ ಪದೇ ಪದೇ ನೀವು ನಿಮ್ಮ ಹಾಸ್ಟೆಲ್, ಪಿ ಜಿ ಹಾಗೂ ರೂಮ್ಗಳಲ್ಲಿ ಮಾಡ್ಕೊಂಡು ತಿಂತೀರಾ ಅಂತ ಹೇಳ್ತಾ, ಈ ಬಿರಿಯಾನಿ ಮಾಡೋಕ್ಕೆ ಅಷ್ಟೇನು ಐಟಮ್ಗಳು ಬೇಕಾಗಿಲ್ಲ. ನಿಮ್ಮ ರೂಮಲ್ಲಿ ಸಿಗುವಂತಹ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಹಸಿಮೆಣಸಿನ್ಕಾಯಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು ಇಷ್ಟಿದ್ರೆ ಸಾಕು ಅಂತ ಹೇಳ್ತೀನಿ. ಈ ಬಿರಿಯಾನಿನ ಕೇವಲ ಬ್ಯಾಚುಲರ್ಸ್ ಮಾತ್ರ ಮಾಡ್ಕೊಂಡು ತಿನ್ಬೇಕಾ? ಇಲ್ಲ, ಯಾವುದೇ ಮನೇಲಿ ನೋಡಿ ಗಂಡ ಹೆಂಡತಿ ಒಂದು ಮಗು ಇದ್ರೆ ಸಾಕು, ಅಂಥವರು ಕೂಡ ಒಂದು ಫ್ಯಾಮಿಲಿ ಮೆಂಬರ್ಸು ಮಾಡ್ಕೋಬೋದು. ಯಾಕಂದರೆ ನಾನು ಸಿಂಪಲ್ ಆಗಿ ಇಬ್ರಿಗೆ ಮೂರು ಜನಕ್ಕೆ ಆಗಷ್ಟು ಮಾತ್ರ ತೋರಿಸಿದ್ದೀನಿ ಇಲ್ಲಿ, ಅದಕ್ಕೋಸ್ಕರ ಹಾಗೆ ಹೇಳಿದೆ.
ಈ ಟೇಸ್ಟಿ ಸೂಪರ್ ಬಿರಿಯಾನಿ ಮಾಡೋಕ್ಕೆ ಏನೇನು ಐಟಮ್ ಬೇಕು ನೋಡೋಣ ಬನ್ನಿ. ನೋಡಿ, ಖಾರಕ್ಕೆ ತಕ್ಕಷ್ಟು ಹಸಿಮೆಣ್ಸಿನ್ಕಾಯಿ, ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಟೊಮೊಟೊ, ಚಕ್ಕೆ, ಲವಂಗ, ಮರಾಠಿ ಮೊಗ್ಗು, ಸ್ವಲ್ಪ ಜೀರಾ ಮತ್ತು ಪಲಾವ್ ಎಲೆ. ಒಗ್ಗರಣೆಗೆ ನೀವು ಯಾವ ಐಟಮ್ ತಗೊಂಡ್ರು ಒಳ್ಳೆ ಟೇಸ್ಟಿಯಾಗಿರುತ್ತೆ. ನಾನು ಇಷ್ಟು ತೊಗೊಂಡಿದ್ದೀನಿ ನೋಡಿ, ಏಲಕ್ಕಿ, ಚಕ್ಕೆ, ಲವಂಗ, ಪಲಾವ್ ಎಲೆ ಮತ್ತು ಸಾಯಿ ಜೀರಾ ಮತ್ತು ಒಂದು ಸ್ಟಾರ್ ಹೂವು ಅಷ್ಟು ತೊಗೊಂಡಿದ್ದೀನಿ. ಮತ್ತು ಟೊಮೊಟೊ ಒಂದು ಮೂರು ಟೊಮೊಟೊ ತೊಗೊಳ್ಳಿ, ದಪ್ಪ ಗಾತ್ರದ ಎರಡು ಈರುಳ್ಳಿ ತೊಗೊಳ್ಳಿ, ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದು ಸ್ವಲ್ಪ ಪುದೀನ, ಹೀಗೆ ಚಿಕ್ಕ ಚಿಕ್ಕದಾಗಿ ಹಚ್ಚಿಟ್ಕೊಳ್ಳಿ. ಜೊತೆಗೆ ನೋಡಿ ಒಂದು ಮೂರು ಹಸಿಮೆಣ್ಸಿನ್ಕಾಯಿ ತಗೊಂಡಿದ್ದೀನಿ, ಒಂದು ಮೂರು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ, ಒಂದೆರಡು ಮೂರು ಇಂಚಷ್ಟು ಶುಂಠಿ ತಗೊಂಡಿದ್ದೀನಿ. ಯಾಕಂದರೆ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕಿದ್ರೆ ತುಂಬ ಟೇಸ್ಟ್ ಬರುತ್ತೆ. ಇದನ್ನು ಪೇಸ್ಟ್ ಮಾಡ್ಕೊಳ್ಳೋಣ. ಇಷ್ಟು ಐಟಮ್ ಜೊತೆಗೆ ಚಿಕನ್ ಬೇಕೇ ಬೇಕು, ಯಾಕಂದರೆ ನಾವು ಮಾಡ್ತಿರೋದು ಚಿಕನ್ ಬಿರಿಯಾನಿ. ನಿಮ್ಮ ಮನೇಲಿ ಇಬ್ಬರು ಇದ್ದರೆ ಇಷ್ಟು ಕ್ವಾಂಟಿಟಿಲಿ ಮಾಡ್ಕೊಳ್ಳಿ, ತುಂಬ ಜನ ಆದರೆ ಕ್ವಾಂಟಿಟಿನ ಹೆಚ್ಚಾಗಿ ಮಾಡ್ಕೊಂಡು ಮಾಡ್ಕೊಳ್ಳಿ. ನಾನು ಇದಕ್ಕೆ ತುಪ್ಪ ಬಳಸಿ ಇವತ್ತು ಬಿರಿಯಾನಿ ಮಾಡ್ತಾಯಿದ್ದೀನಿ. ನೋಡಿ, ತುಪ್ಪ ಹಾಕಿ ಎಣ್ಣೆ ಹಾಕಿ ಬಿರಿಯಾನಿ ಮಾಡಿದ್ರೆ ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ. ಟೊಮೊಟೊ ಜೊತೆಗೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ನೆಕ್ಸ್ಟು ಇವೆಲ್ಲ ಹಚ್ಚಿಟ್ಕೊಂಡು ಯಾವುದೂ ರುಬ್ಬುವಂಥ ಅವಶ್ಯಕತೆ ಇಲ್ಲ. ಶುಂಠಿ ಬೆಳ್ಳುಳ್ಳಿ ಏನಾದರೂ ಪೇಸ್ಟ್ ಇಲ್ಲ ಮನೇಲಿ ಅಂದರೆ ನಾನು ಆಗಲೇ ತೋರಿಸಿದ್ನಲ್ಲ, ಅಷ್ಟಾದರೆ ಸಾಕು. ಅಥವಾ ಪೇಸ್ಟ್ ಬೇಕು ಅಂದರೆ ಹೆಚ್ಚಾಗಿ ರುಬ್ಬಿ ಇಟ್ಕೊಳ್ಳಿ, ಯಾವುದಕ್ಕಾದ್ರೂ ಬೇಕಾಗುತ್ತೆ. ಒಂದು ಕುಕ್ಕರ್ನ ಇಟ್ಟಿದ್ದೀನಿ, ಕುಕ್ಕರ್ನಲ್ಲೇ ಮಾಡುವ. ನೋಡಿ, ಕುಕ್ಕರ್ ಇಟ್ಟು ಅದಕ್ಕೆ ಎಣ್ಣೆ ಮತ್ತು ಹಸುವಿನ ತುಪ್ಪ ಹಾಕ್ತಾಯಿದ್ದೀನಿ. ನಿಮ್ಮನೆ ಯಾವ ತುಪ್ಪ ಯೂಸ್ ಮಾಡ್ತೀರಿ, ನಂದಿನಿ ತುಪ್ಪ ಅಥವಾ ನೀವು ಬೆಣ್ಣೆನಾದರೂ ಯೂಸ್ ಮಾಡಿ ಬಿರಿಯಾನಿ ಮಾಡ್ಬೋದು, ಸೂಪರಾಗಿರುತ್ತೆ. ನಾನು ಹಸುವಿನ ತುಪ್ಪ, ಮನೆ ತುಪ್ಪನೇ ಇತ್ತು. ಎಣ್ಣೆ ಜೊತೆಗೆ ಒಂದು ಸ್ಪೂನ್ ತುಪ್ಪ ಹಾಕ್ಕೊಂಡೆ, ಮೂರು ನಾಲ್ಕು ಸ್ಪೂನ್ ಎಣ್ಣೆ ಹಾಕ್ಕೊಂಡೆ. ಒಂದೊಂದಾಗಿ ಈಗ ನಾನು ತಗೊಂಡಿರೋಂಥ ಸ್ಪೈಸಿ ಐಟಮ್ ಆದಂತಹ ಪಲಾವ್ ಎಲೆನ ಹಾಕೋತಾ ಇದ್ದೀನಿ. ನೋಡಿ, ಒಳ್ಳೆ ಪರಿಮಳ ಬರ್ತಾ ಇದೆ. ಪಲಾವ್ ಎಲೆ ಹಾಕಿದ್ಮೇಲೆ ಏಲಕ್ಕಿ ಕಾಯಿ, ಚಕ್ಕೆ ಮತ್ತು ಮರಾಠಿ ಮೊಗ್ಗು ಇವುಗಳೆಲ್ಲ ಹಾಕ್ಕೊಂಡೆ. ಅದೆಲ್ಲ ಫ್ರೈ ಆದಮೇಲೆ ಈಗ ನಾನು ಹಚ್ಚಿ ಇಟ್ಕೊಂಡಂತಹ ಎರಡು ಈರುಳ್ಳಿನ ಸ್ಲೈಸ್ ಆಗಿ ಹಚ್ಚಿ ಇಟ್ಕೊಂಡಂತಹ ಈರುಳ್ಳಿನ ಈಗ ಎಣ್ಣೆಗೆ ಸೇರಿಸ್ಕೊತಾ ಇದ್ದೀನಿ. ಈ ಕುಕ್ಕರ್ನಲ್ಲಿ ಚೆನ್ನಾಗಿ ರೋಸ್ಟ್ ಮಾಡುವ. ಇವಾಗ ಈ ಈರುಳ್ಳಿ ಕೆಂಪು ಬಣ್ಣ ಬರುವವರೆಗೂ ನಾವು ಹೀಗೆ ಈರುಳ್ಳಿನ ಚೆನ್ನಾಗಿ ರೋಸ್ಟ್ ಮಾಡುವ. ನೆಕ್ಸ್ಟು ನಾನು ಪುದೀನ ಮತ್ತು ಕೊತ್ತಂಬರಿನ ಹಾಕೋತಾ ಇದ್ದೀನಿ. ಮಿಕ್ಸಲ್ಲಿ ಒಂದು ಹಿಡಿ ಆದರೆ ಆಯಿತು. ಪುದೀನ ಮತ್ತು ಕೊತ್ತಂಬರಿ ಎರಡನ್ನು ಸೇರಿಸಿ ಒಂದು ಹಿಡಿ ಆದರೆ ಸಾಕು. ಯಾಕಂದರೆ ನಾವು ಮಾಡ್ತಿರೋದು ಇವತ್ತು ಒಂದು ಗ್ಲಾಸ್ ಅಕ್ಕಿ ಅಷ್ಟೇ. ಒಂದು ಗ್ಲಾಸ್ ಅಕ್ಕಿ ಅಂದರೆ ಒಂದು ಪಾವು ಅಥವಾ ಕಾಲು ಕೆ ಜಿ ರೈಸ್ ಹಾಕಿ ಚಿಕನ್ ಬಿರಿಯಾನಿ ಮಾಡ್ತಿರೋದು. ತುಂಬ ಸಿಂಪಲಾಗಿ, ಸ್ಪೈಸಿಯಾಗಿ, ತುಂಬ ರುಚಿಯಾಗಿ ಮಾಡ್ತಾಯಿದ್ದೀವಿ. ಮತ್ತು ನೆಕ್ಸ್ಟು ಈಗ ಟೊಮೊಟೊ ಹಾಕ್ಕೊಂಡ್ರಾಯ್ತು. ಈರುಳ್ಳಿ ಎಲ್ಲ ತುಂಬ ಚೆನ್ನಾಗಿ ಸ್ಮ್ಯಾಶ್ ಆಗಿದೆ. ನೆಕ್ಸ್ಟು ನಾವೀಗ ಟೊಮೊಟೊನ ಸೇರಿಸ್ಕೊತಾ ಇದ್ದೀವಿ. ಅದೇ ಕುಕ್ಕರಿಗೆ ಟೊಮೊಟೊ ಹಾಕ್ಕೊಳ್ಳುವ. ನೋಡಿ, ಈ ಥರ ಎಣ್ಣೆ ಎಲ್ಲ ಬಿಟ್ಕೋಬೇಕು, ಆ ಥರ ರೋಸ್ಟ್ ಮಾಡಬೇಕು ನಾವು ಈರುಳ್ಳಿ ಮತ್ತು ಸ್ಪೈಸಿ ಐಟಮು ಮತ್ತು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಮತ್ತು ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಹಾಕಿದ್ದೀನಿ ನಾನು. ಇದನ್ನೆಲ್ಲ ಹೀಗೆ ಚೆನ್ನಾಗಿ ರೋಸ್ಟ್ ಮಾಡಿಕೊಂಡು ನೆಕ್ಸ್ಟು ನಾವು ಸ್ಲೈಸಾಗಿ ಹಚ್ಚಿಟ್ಟಂಥ ಎರಡು ಈರುಳ್ಳಿನ ಸೇರಿಸ್ಕೊತಾ ಇದ್ದೀನಿ. ಎರಡೇ ಈರುಳ್ಳಿ ಸಾಕು, ಯಾಕಂದರೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹುಳಿನೂ ಕೂಡ ಹಾಕ್ಕೊತೀವಿ ಇದಕ್ಕೆ. ಅದಕ್ಕೋಸ್ಕರ ನಾವು ಟೊಮೊಟೊನ ಹೀಗೆ ಹಾಕ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ಕೊಳ್ಳೋಣ. ಟೊಮೊಟೊದಲ್ಲಿರುವಂತಹ ರಸ ಚೆನ್ನಾಗಿ ಬಿಡಬೇಕು. ಇದಕ್ಕೆ ಹುಳಿ ಟೊಮೊಟೊ ಹಾಕೋ ಅವಶ್ಯಕತೆ ಇಲ್ಲ. ಇಲ್ಲಿ ಜಾಮೂನ್ ಟೊಮೊಟೊ ಅಂದರೆ ನಾಟಿ ಟೊಮೊಟೊ ಹಾಕ್ಕೊಂಡ್ರೆ ಸಾಕು. ಹೀಗೆ ರೋಸ್ಟ್ ಮಾಡ್ತಾ ಮಾಡ್ತಾ ನೋಡಿ ಚೆನ್ನಾಗಿ ಒಂದೊಂದೇ ಐಟಮ್ನ ಚೆನ್ನಾಗಿ ಎಣ್ಣೆಯಲ್ಲಿ ಬಾಡಿಸ್ತಾ ಬರಬೇಕು. ನಾವು ಒಂದರಿಂದ ಒಂದು ಒಂದರಿಂದ ಒಂದು ಫಾಸ್ಟಾಗಿ ಹಾಕಿದ್ರೆ ಅದರಲ್ಲಿರೋ ರಸ ಯಾವುದೂ ಕೂಡ ಬಿಡಲ್ಲ. ಅದೇ ನಾವು ನೀಟಾಗಿ ಒಂದೊಂದಾಗಿ ರೋಸ್ಟ್ ಮಾಡ್ತಾಯಿದ್ರೆ ಅದ್ರ ರಸ ಬಿಟ್ಟು ಅದ್ರ ಟೇಸ್ಟೇ ಬೇರೆ ಇರುತ್ತೆ ಅಲ್ವಾ. ನೋಡಿ, ನೆಕ್ಸ್ಟು ನಾನು ಇಲ್ಲಿ ತೊಳೆದು ಇಟ್ಕೊಂಡಿರೋಂಥ ಚಿಕನ್ನ ಸೇರಿಸ್ಕೊಂಡು ಚೆನ್ನಾಗಿ ರೋಸ್ಟ್ ಮಾಡ್ತಾಯಿದ್ದೀನಿ ಚಿಕನ್ನ. ಈಗ ನಾವು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ಚಿಕನ್ನು ಚೆನ್ನಾಗಿ ಉಪ್ಪು ಹಿಡಿಬೇಕು. ಇದ್ರ ಜೊತೆಗೇ ಮತ್ತೆ ಉಪ್ಪು ಹಾಕಿ ನೆಕ್ಸ್ಟು ಇನ್ನೇನು ಚೆನ್ನಾಗಿ ಚಿಕನು ರೋಸ್ಟ್ ಆಯಿತು. ನೀರು ಹಾಕ್ಕೊಂಡು, ನೀರು ಎಷ್ಟು ಹಾಕ್ಕೊಂಡು ಅಂದರೆ ಒಂದು ಗ್ಲಾಸ್ ಅಕ್ಕಿಗೆ ಎರಡು ಗ್ಲಾಸ್ ನೀರನ್ನು ಸೇರಿಸ್ಕೊಂಡಿದ್ದೀನಿ. ಅಂದರೆ ನಿಮಗೆ ಗೊತ್ತಲ್ಲ, ಯಾವುದೇ ಅಳತೆಯಲ್ಲಿ ತಗೊಂಡಿರ್ತೀರಿ ರೈಸ್ನ, ಅದರ ಎರಡು ಪಟ್ಟಷ್ಟು ನೀರನ್ನು ಹಾಕಬೇಕು. ನಾವಿಲ್ಲಿ ನೀರನ್ನು ಸೇರಿಸಾಯ್ತು. ಮತ್ತು ಇದು ಚೆನ್ನಾಗಿ ಕುದಿ ಬರಬೇಕು. ನೀರನ್ನು ಹಾಕಿದ ತಕ್ಷಣ ನಾವು ಅಕ್ಕಿನ ಹಿಂದೆಯೇ ಹಾಕಬಾರ್ದು. ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ, ತೋರಿಸ್ತೀನಿ. ನಾವು ಇದು ಚೆನ್ನಾಗಿ ಕುದಿ ಬರಬೇಕು ಈ ಮಸಾಲೆ. ನೆಕ್ಸ್ಟು ನೋಡಿ, ಒಂದು ಗ್ಲಾಸ್ ಅಕ್ಕಿನ ತೊಳೆದಿಟ್ಕೊಂಡಿದ್ದೀನಿ ನಾನು. ಒಂದು ಗ್ಲಾಸ್ ಅಂದರೆ ಒಂದು ಪಾವು ಅಳತೆ ಅಂದರೆ ನೀವು ಒಂದು ಗ್ಲಾ ದೊಡ್ಡ ಗ್ಲಾಸಲ್ಲಿ ನೀರು ಕುಡಿತೀರಲ್ಲ ನೀವು, ಆ ಗ್ಲಾಸಲ್ಲಿ ಅಕ್ಕಿ ತಗೊಂಡ್ರೆ ಸಾಕು. ಇಬ್ರಿಗೆ ಪರ್ಫೆಕ್ಟಾಗಿ ಬಿರಿಯಾನಿ ಆಗಿ ಮತ್ತೆ ಸ್ವಲ್ಪ ಉಳಿಯುತ್ತೆ. ನೋಡಿ, ಒಂದು ಪಾವಷ್ಟು ಅಕ್ಕಿನ ತೊಳೆದಿಟ್ಕೊಂಡಿದ್ದೆ, ಅದನ್ನು ಇಲ್ಲಿ ಸೇರಿಸ್ಕೊತಾ ಇದ್ದೀನಿ. ಮತ್ತೆ ಚೆನ್ನಾಗಿ ಈಗ ಬೇಯ್ತಾ ಬಂತು ಬಿರಿಯಾನಿ. ಪರಿಮಳ ಅಂತೂ ಸೂಪರಾಗಿದೆ ನೋಡಿ. ಯಾವಾಗಲೂ ಬಿರಿಯಾನಿ ಈ ಥರ ಮೇಲ್ಗಡೆ ಎಣ್ಣೆ ಎಲ್ಲ ಬಿಟ್ಕೊಂಡಿದ್ರೆ ಅದು ಪರ್ಫೆಕ್ಟಾಗಿ ಬಂದಿದೆ ಬಿರಿಯಾನಿ ಅಂತಲೇ ಅರ್ಥ. ಹೌದು, ಎಣ್ಣೆ ಈ ರೀತಿ ಮೇಲ್ಮಟ್ಟಕ್ಕೆ ಬಂದು ನಿಲ್ಲಬೇಕು, ಅದ್ರದ್ದು ಪರಿಮಳ ರುಚಿ ಎಲ್ಲ ಪರ್ಫೆಕ್ಟಾಗಿದೆ ಅಂತಲೇ ಅರ್ಥ. ನೋಡಿ, ಮಸಾಲೆ ಐಟಮ್ ಎಲ್ಲ ತುಂಬ ಚೆನ್ನಾಗಿ ನಾವು ರೋಸ್ಟ್ ಮಾಡಿ ಹಾಕಿದ್ದಾಗ ಈ ರೀತಿ ಬಿರಿಯಾನಿಯ ಪರ್ಫೆಕ್ಟ್ ಅಳತೆ ಬರುತ್ತೆ. ಹಾಗಾಗಿ ಹಾಕಿದ್ರೆ ನಾವು ಅದು ಹಸಿ ವಾಸನೆ ಇನ್ನೂ ಹೋಗಿರಲ್ಲ, ಹಾಗೆ ಬೇಯಿಸಿದಾಗ ಅದು ಅಷ್ಟು ನೀಟಾಗಿ ಬರಲ್ಲ. ನೋಡಿ, ಈ ಥರ ತಿರುಗಿಸ್ತಾ ಬಂದುವಾಗ ಈಗ ಒಂದು ಅರ್ಧ ಮುಕ್ಕಾಲು ಭಾಗದಷ್ಟು ರೈಸು ಬೇಯ್ತಾ ಬರ್ತಿದೆ. ಪರ್ಫೆಕ್ಟ್ ಅಳತೆಯಲ್ಲಿ ಬಿರಿಯಾನಿ ರೆಡಿ ಆಗ್ತಾ ಬರ್ತಿದೆ.
ನೋಡಿ, ಈ ಸಮಯದಲ್ಲಿ ಕುಕ್ಕರ್ ಲೆಡ್ನ ಕ್ಲೋಸ್ ಮಾಡ್ಕೊಳ್ಳಿ. ಯಾಕಂದರೆ ಅದೇ ತಾನೇ ಅಕ್ಕಿ ಹಾಕಿ ಅದೇ ತಾನೇ ಮಸಾಲೆ ಎಲ್ಲ ಹಾಕಿ ನೀರು ಹಾಕಿ ಕ್ಲೋಸ್ ಮಾಡಬಾರ್ದು. ನೋಡಿ, ಒಂದು ಅರ್ಧ ಅಷ್ಟು ಅಕ್ಕಿ ರೈಸು ಬೆಂದಿರಬೇಕು. ಆವಾಗ ಈ ಥರ ಕುದಿ ಬರುವಾಗ ಮಸಾಲೆ ಎಲ್ಲ ಚೆಂದ ಮಿಕ್ಸ್ ಆಗಿರುತ್ತೆ. ಆವಾಗ ಬಿರಿಯಾನಿನೂ ಕೂಡ ಪರ್ಫೆಕ್ಟಾಗಿ ತುಂಬ ರುಚಿಯಾಗಿ ಟೇಸ್ಟು ಎಲ್ಲ ಪೀಸ್ಗಳು ಅಂದರೆ ಚಿಕನ್ ಪೀಸು ರೈಸ್ಗೆಲ್ಲ ಮಸಾಲೆ ಕೂಡ ಚೆನ್ನಾಗಿ ಟೇಸ್ಟಿಯಾಗಿ ಹಿಡಿದಿರುತ್ತೆ. ಆವಾಗ ಬಿರಿಯಾನಿನೂ ಕೂಡ ಚೆನ್ನಾಗಿ ಆಗಿರುತ್ತೆ. ನೀವು ಅಕ್ಕಿನ ಹಾಕಿದ ತಕ್ಷಣ ಹಿಂದೆಯೇ ಕುಕ್ಕರ್ ಲೆಡ್ನ ಕ್ಲೋಸ್ ಮಾಡಿದ್ರೆ ಮಸಾಲೆ ಎಲ್ಲ ಮೇಲೆ ಬಂದು ಕೂತಿರುತ್ತೆ, ರೈಸ್ ಎಲ್ಲ ಕೆಳಗಡೆ ಹೋಗಿರುತ್ತೆ, ಈ ರೀತಿ ಆಗ್ಬಿಡುತ್ತೆ. ನೋಡಿ, ಇಷ್ಟು ಒಂದು ಅರ್ಧ ಮುಕ್ಕಾಲು ಭಾಗ ನೀರೆಲ್ಲ ಕುದ್ಮೇಲೆ ನೀವು ಕುಕ್ಕರ್ ಲೆಡ್ನ ಕ್ಲೋಸ್ ಮಾಡಿ ಎರಡು ವಿಷಲ್ ಕುಗ್ಸಿದ್ರೆ ಸಾಕು, ಪರ್ಫೆಕ್ಟಾಗಿ ಬಿರಿಯಾನಿ ರೆಡಿಯಾಗಿರುತ್ತೆ. ಯಾರೆಲ್ಲ ಕುಕ್ಕರಲ್ಲಿ ಮಾಡೋಕ್ಕೆ ಇಷ್ಟ ಇಲ್ಲ ಅಂದವರು ಪಾತ್ರೆಯಲ್ಲಿ ಮಾಡ್ಕೋಬೋದು, ಯಾಕಂದರೆ ಚಿಕನ್ನು ಬೇಗ ಬೇಯುತ್ತೆ. ನೋಡಿ, ಯಾವುದಾದ್ರೂ ತಳ ಮಂದ ಇರುವಂತಹ ಸಿಲ್ವರ್ ಬೋಸಿ ಪಾತ್ರೆ ಇದ್ದರೆ ಆ ಪಾತ್ರೆಯಲ್ಲಿ ಮಾಡ್ಕೋಬೋದು, ತುಂಬ ಚೆನ್ನಾಗಿ ಬರುತ್ತೆ. ನೋಡಿ, ಕುಕ್ಕರ್ಗಿಂತ ಪಾತ್ರೆಯಲ್ಲಿ ಮಾಡಿದ್ರೆ ಚಿಕನ್ನು ಸೂಪರಾಗಿರುತ್ತೆ, ಅದ್ರ ಟೇಸ್ಟೇ ಬೇರೆ. ಅದರಲ್ಲೂ ಮಡಿಕೆಯಲ್ಲಿ ಮಾಡಿದ್ರೆ ಮಡಿಕೆ ಬಿರಿಯಾನಿ ನಾನು ಇನ್ನೊಂದು ಸಲ ಮಾಡಿ ತೋರಿಸ್ತೀನಿ ಮಡಿಕೆ ಬಿರಿಯಾನಿನ, ಅದು ಕೂಡ ಅದ್ಭುತವಾಗಿರುತ್ತೆ. ನೋಡಿ, ಇವತ್ತಿನ ಬಿರಿಯಾನಿ ಇಷ್ಟ ಆಗಿತ್ತು, ಬ್ಯಾಚುಲರ್ ಚಿಕನ್ ಬಿರಿಯಾನಿ ನಿಮಗೂ ಕೂಡ ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ನಾನು ನನಗೆ ಗೊತ್ತಿರೋ ಮೆಥಡಲ್ಲಿ ಸಿಂಪಲ್ಲಾಗಿ ತಿಳಿಸೋಕೆ ಪ್ರಯತ್ನ ಪಟ್ಟಿದ್ದೀನಿ. ಖಂಡಿತ ಒಂದು ಸಲ ಮನೇಲಿ ಮಾಡ್ಕೊತೀನಿ, ನಿಮಗೆ ತುಂಬ ಇಷ್ಟ ಆಗುತ್ತೆ. ಪಿ ಜಿಗಳಲ್ಲಿ, ರೂಮ್ಗಳಲ್ಲಿ, ಹಾಸ್ಟೆಲ್ಗಳಲ್ಲಿ ಇರುವಂಥ ಹುಡುಗರು ಇದನ್ನು ಬೇಗ ಹತ್ತು ಹದಿನೈದು ಇಪ್ಪತ್ತು ನಿಮಿಷದಲ್ಲಿ ಮಾಡ್ಕೋಬೋದು.
ಎಂಥ ಪರಿಮಳ ಅಂತೀರಾ? Simple tasty biryani, simple tasty ಮತ್ತು ಪರ್ಫೆಕ್ಟ್ ಅಳತೆಯ ಬಿರಿಯಾನಿ ಸೂಪರ್. ಯಾಕೆ ಸಿಂಪಲ್ ಅಂತೀನಿ ಅಂದರೆ ಇಬ್ರಿಗೋಸ್ಕರ ಮಾಡ್ಕೊತಾ ಇದ್ದೀವಲ್ಲ, ಅದಕ್ಕೆ ಸಿಂಪಲ್ಲು. ನಾವು ಐದು ಜನ ಆರು ಜನ ಮಾಡುವಾಗ ಇದೇ ಅಳತೆನ ತಗೊಂಡು ಸ್ವಲ್ಪ ಪೇಸ್ಟ್ಗಳೆಲ್ಲ ರುಬ್ಬಿ ಹಾಕಿದ್ರೆ ತುಂಬ ಚೆನ್ನಾಗಿ ಬರುತ್ತೆ. ಅದೇ ಅರ್ಜೆಂಟಲ್ಲಿ ಬ್ಯಾಚುಲರ್ ಬಿರಿಯಾನಿ ಅಂತಂದರೆ ಇದೇ ರೀತಿ ಮಾಡ್ಕೋಬೇಕಾಗುತ್ತೆ. ನೋಡಿ, ಇದು ಪರ್ಫೆಕ್ಟ್ ಅಳತೆಯ ಬ್ಯಾಚುಲರ್ ಬಿರಿಯಾನಿ ಅಂತಲೇ ಹೇಳ್ಬೋದು.
ತುಂಬ ಚೆನ್ನಾಗಿರುತ್ತೆ ಈ ಬಿರಿಯಾನಿ. ಹೌದು, ಈ ಬಿರಿಯಾನಿನ ತಯಾರಿಸೋದು ಹೇಗೆ ಅಂತ ಈಗ ತಿಳ್ಕೊಂಡ್ರಿ ಅಲ್ವಾ? ನೋಡಿ, ಮತ್ತೊಂದು ನನ್ನ ಕೋರಿಕೆ ನಿಮ್ಮಲ್ಲಿ, ಯಾರೆಲ್ಲ ಹೊಸದಾಗಿ ವೀಡಿಯೋಸ್ನ ನೋಡ್ತಾ ಇದ್ದೀರಿ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ, ಸ್ಕಂದ ಕ್ರಿಯೇಟರ್ಸ್ನ ಫಾಲೋ ಮಾಡಿ. ನಮ್ಮ ಚಾನಲ್ಲು ಹೊಸ ಚಾನಲ್ಲು, ನಮ್ಮ ಚಾನಲ್ನಲ್ಲಿ ಅಡಿಗೆ ವಿಡಿಯೋಸ್ ಇದೆ, ಹಳ್ಳಿ ಅಡಿಗೆ ವಿಡಿಯೋಸ್ ಇದೆ ಮತ್ತು ಹೆಲ್ತಿ ಟಿಪ್ಸ್ಗಳಿದೆ. ಇದೆಲ್ಲ ವಿಡಿಯೋನ ನೀವು ನೋಡಿ ಸಪೋರ್ಟ್ ಮಾಡಿ, ನಮ್ಮನ್ನು ಬೆಂಬಲಿಸಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರಿಗೆ ನಮ್ಮ ವಿಡಿಯೋಸ್ನ ಶೇರ್ ಮಾಡಿ ಅಂತ ಕೇಳ್ಕೊತೀನಿ.
ಹಾಗೂ ನಮ್ಮ ಚಾನಲ್ನ ನೋಡಿ ಬೆಲ್ ಐಕನ್ನ ಕ್ಲಿಕ್ ಮಾಡಿ.
ನೆಕ್ಸ್ಟು ನಾವು ಈ ಬಿರಿಯಾನಿನ ಇಷ್ಟು ಪರ್ಫೆಕ್ಟಾಗಿ ಇಷ್ಟು ಕಡಿಮೆ ಸಮಯದಲ್ಲಿ ನಾವು ತಯಾರಿಸಿದ್ದೀವಿ. ಇದನ್ನು ನೀವು ಪದೇ ಪದೇ ಮನೆಯಲ್ಲೂ ಕೂಡ ಮಾಡ್ಕೊತೀರಾ, ಜೊತೆಗೆ hostel P ಜಿಗಳಲ್ಲಿ ಹುಡುಗರುಗಳು ಖಂಡಿತ ಮಾಡ್ಕೊಂಡು ತಿಂತೀರಾ.
ಇದು ನೋಡಿ ನಿಮಗಾಗಿ bachelor chicken biryani. Thank you, ಧನ್ಯವಾದಗಳು. ಎಲ್ರಿಗೂ ಶುಭವಾಗಲಿ ಫ್ರೆಂಡ್ಸ್.